ಕನಸಿನಲ್ಲಿ ನಿಧಿ ಸಿಕ್ಕರೆ ಏನಾಗುತ್ತೆ? ಕನಸು ಬೀಳೋದು ಸಾಮಾನ್ಯ, ಆದರೆ ವಿಚಿತ್ರ ಕನಸು ಬೀಳೋದು ಅಸಾಮಾನ್ಯ. ಹೀಗಿರುವಾಗ ಕನಸಿನಲ್ಲಿ ನಿಧಿ ಸಿಕ್ಕರೆ ಅದರ ಅರ್ಥವೇನು ತಿಳಿಯೋಣ ಬನ್ನಿ. ಕನಸಲ್ಲಿ ನಿಧಿ ಸಿಕ್ಕರೆ ತುಂಬ ಒಳ್ಳೆಯದು. ಕನಸಲ್ಲಿ ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ನಿಧಿ ನೋಡಿದರೆ ಅದು ಹಿರಿಯರ ಆಶೀರ್ವಾದ ಇದ್ದಂತೆ ಅರ್ಥ. ಕನಸಲ್ಲಿ ನಿಧಿಯನ್ನು ಹುಡುಕುವುದು ಕಂಡ್ರೆ ಬಹಳ ಶುಭ, ಮುಂದೆ ಜೀವನದಲ್ಲಿ ತುಂಬ ಲಾಭವಾಗುತ್ತದೆ ಅಂತ ಅರ್ಥ. ಮರುಭೂಮಿಯಲ್ಲಿ ಯಾರಾದರೂ ನಿಧಿ ಹುಡುಕುತ್ತಿರುವುದು ಕಂಡ್ರೆ ಅದು ತೈಲ ಪರಿಶೋಧನೆಯನ್ನು ಪ್ರತಿಬಿಂಬಿಸುತ್ತದೆ. ವಿವಾಹಿತ ಮಹಿಳೆ ಕನಸಲ್ಲಿ ನಿಧಿ ನೋಡಿದರೆ ಅಥವಾ ಕನಸಲ್ಲಿ ನಿಧಿನ ಕಂಡ್ರೆ ಅದು ಆಕೆಯ ಉಜ್ವಲ ಭವಿಷ್ಯದ ಅರ್ಥ ಸೂಚಿಸುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.